Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶನಿವಾರ ನಮಗೆ ಷಷ್ಠಿ ಕೂಡ ಬಂದಿದೆ. ಷಷ್ಠಿ ಅಂದರೆ ನಾವು ಕಾರ್ತಿಕೇಯ ಸ್ವಾಮಿಯನ್ನು ಪೂಜಿಸುವಂಥ ದಿನ. ಯಾರಿಗೆ ದಂಪತಿಗಳಿಗೆ ಮಕ್ಕಳಾಗೋರಿ ಆಗಿರೋದಿಲ್ಲ ಅಥವಾ ಮಕ್ಕಳಿಗೆ ಏನಾದರೂ ಒಂದು ಆರೋಗ್ಯ ಸಮಸ್ಯೆಗಳು, ಸ್ಕಿನ್ ಡಿಸೀಸ್ ಇದ್ದರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಅಂದರೆ ಕಾರ್ತಿಕೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ಈ ದಿನಗಳಲ್ಲಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡ್ರೆ ನಿಮ್ಮ ಕೋರಿಕೆಗಳು, ನಿಮ್ಮ ಮನಸ್ಸಲ್ಲಿರುವ ದುಗುಡ ದುಮ್ಮಾನ ಎಲ್ಲ ಕೂಡ ದೂರ ಆಗುತ್ತೆ ಸ್ನೇಹಿತರೆ. ಶನಿವಾರ ಅಂದರೆ ನಾವು ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸುವಂಥದ್ದು. ಆ ತಂದೆಗೆ ಏಳು ಶು ಶನಿವಾರಗಳ ಯಾರು ಅಕ್ಕಿ ಹಿಟ್ಟಿನಿಂದ ದೀಪವನ್ನು ಹಚ್ತಾರೋ ಸರ್ವ ಕಷ್ಟಗಳು ಕೂಡ ನಿವಾರಣೆ ಆಗುವಂಥದ್ದು. ನಾವು ಎಷ್ಟೊಂದು ಕಷ್ಟಗಳಿದೆ, ನಮಗೆ ಹೋಗೋದಕ್ಕಾಗೋದಿಲ್ಲ, ಏನು ಪರಿಹಾರಗಳು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂಥವರು ನೋಡಿ ತಪ್ಪದೆ ಶನಿವಾರದ ದಿನಗಳಲ್ಲಿ ಪುಟ್ಟದಾಗಿ, ಯಾಕಂದರೆ ಎಲ್ಲರ ಮನೆಯಲ್ಲೂ ಕೂಡ ಅಕ್ಕಿ ಹಿಟ್ಟು ಅನ್ನೋದು ಇಟ್ಕೊಂಡೇ ಇರ್ತೀವಿ. ಅಕ್ಕಿ ಹಿಟ್ಟು ಇಲ್ಲ ಅಂದರೂ ಕೂಡ ನೀವೊಂದು ಚಿಕ್ಕ ಮಿಕ್ಸಿನಲ್ಲಿ ಕೂಡ ನೀವು ಜಾರಲ್ಲಿ ಆ ಒಂದು ಸ್ವಲ್ಪ ಅಕ್ಕಿಯನ್ನು ಶುದ್ಧ ಮಾಡಿಕೊಂಡು ಹಾಕಿಬಿಟ್ಟು ಪುಡಿ ಮಾಡಿಕೊಂಡು ಅಕ್ಕಿ ಹಿಟ್ಟನ್ನು ಪುಟ್ಟ ಪುಟ್ಟದಾಗಿ ಎರಡು ದೀಪ ಹಚ್ಚಿ ರೆಡಿ ಮಾಡ್ಕೊಳ್ಳಿ. ನಾಮ ಇಟ್ಬಿಟ್ಟು ಸ್ನೇಹಿತರೆ, ಆಗ ಸರ್ವ ಕಷ್ಟಗಳು ಕೂಡ ನಿಮಗೆ ಇರೋದಿಲ್ಲ. ನೋಡ್ಕೊಂಡು ಮಾಡಿ. ಹಾಗೆ ಶ್ವೇತಾ ಅಂತಂದ್ಬಿಟ್ಟು, ನೀವು ನಿನ್ನೆ ಹೇಳಿದ ಪೂಜೆ ಮಾಡದೆ ನಮ್ಮ ಕೋರಿಕೆ ಈಡೇರಿದೆ ಅಕ್ಕ, ತುಂಬ ಧನ್ಯವಾದಗಳು. ಇನ್ನೂ ಪೂರ್ಣ ಕೆಲಸ ಆಗಬೇಕಿದೆ. ವಾರಾಹಿ ಅಮ್ಮನ ಮೇಲೆ ನಂಬಿಕೆ ಇಟ್ಟಿದ್ದೀನಿ ಅಕ್ಕ, ಜೈ ವಾರಾಹಿ ದೇವಿ ಅಂತ ಹೇಳಿದ್ದಾರೆ. ತುಂಬ ಸಂತೋಷದ ವಿಷಯ ಶ್ವೇತಾ. ಆ ತಾಯಿಯ ಪೂರ್ತಿ ಕೃಪಾ ಕಟಾಕ್ಷ ಅನುಗ್ರಹ ಎಲ್ಲವೂ ಕೂಡ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ನೋಡಿ ಸ್ನೇಹಿತರೆ, ಕಷ್ಟ ಅನ್ನೋದು ಯಾವಾಗಲೂ ಅಷ್ಟೇ ಎಲ್ರಿಗೂ ಇರುತ್ತೆ, ಬರುತ್ತೆ. ಆದರೆ ಆ ಕಷ್ಟಗಳಲ್ಲೇ ನಾವು ಮುಳುಗೋಗ್ಬೇಕು ಅನ್ನೋದು ಎಲ್ಲೂ ಇಲ್ಲ. ಅದು ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತಿಳಿಸಿರುವ ಒಂದು ದೊಡ್ಡ ಮಟ್ಟದಲ್ಲೇ ತುಂಬ ದೊಡ್ಡ ಭಂಡಾರವೇ ಇದೆ. ಆ ಪರಿಹಾರಗಳನ್ನು ನಾವು ಯಾವ ಸಮಯದಲ್ಲಿ ಯಾವ ದಿನ ಏನನ್ನು ಮಾಡಿಕೊಂಡ್ರೆ ನಮಗೆ ರಿಸಲ್ಟ್ ಬರುತ್ತೆ ಅನ್ನೋದ್ರ ಬಗ್ಗೆ ಮಾತ್ರ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾವುದೂ ಅಷ್ಟೇ ಶನಿವಾರದ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರವನ್ನು ತಪ್ಪದೆ ಯಾರು ಮಾಡ್ಕೊಳ್ತಾರೋ, ಈ ದಿನ ಷಷ್ಠಿ ಆಗಿರೋದ್ರಿಂದ ನಾಯಿ ಏನಾದರೂ ನಿಮಗೆ ಕಾಣಿಸಿದ್ರೆ ಬನ್ನು, ಬಿಸ್ಕೆಟು, ರೊಟ್ಟಿ, ನಿಮ್ಮ ಮನೆಯಲ್ಲಿ ನೀವು ಏನು ಮಾಡಿರ್ತೀರೋ ಆ ಪ ಒಂದು ಆ ಊಟ ಏನೇ ಇರಬಹುದು ಅದನ್ನು ಕೊಟ್ಟಾಗ ಸರ್ವ ಕಷ್ಟಗಳು ಕೂಡ, ಯಾಕಂದರೆ ಈ ಭೂಮಂಡಲದಲ್ಲಿ ಪ್ರತಿಯೊಂದು ಜೀವರಾಶಿಗೂ ಕೂಡ ಬದುಕುವ ಅರ್ಹತೆ ಇದೆ ಅನ್ನೋದು ಆ ದೇವರೇ ತಿಳಿಸಿರುವಂಥದ್ದು. ಅದಕ್ಕೋಸ್ಕರ ಎಲ್ಲ ರೀತಿಯ ಪಕ್ಷಿ ಪ್ರಾಣಿಗಳಿಗೂ ಕೂಡ ನಾವು ಆಹಾರವನ್ನು ಕೊಟ್ಟಾಗ ಮಾನವ ಏನು ಕಷ್ಟಪಡ್ತಾ ಇರ್ತಾನೆ ನೋಡಿ, ಅದನ್ನು ಪರಿಹಾರ ಮಾಡೋದಕ್ಕೆ ಪ್ರಕೃತಿ ಅನ್ನೋದು ಸಹಾಯ ಮಾಡುತ್ತೆ. ಅದಕ್ಕೋಸ್ಕರನೇ ನಾವು ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಕೂಡ ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಕೊಡಬೇಕು ಅಂತ ಹೇಳುವಂಥದ್ದು. ಅಕ್ಕಿ ಹಿಟ್ಟಿನ ದೀಪಾರಾಧನೆ ನೀವೇನಾದರೂ ಏಳು ಶನಿವಾರಗಳು ಕೇಳಿಕೊಂಡು ಮಾಡಿಕೊಂಡ್ರೆ ನೀವೇನು ಕಷ್ಟಪಡ್ತಾ ಇರ್ತೀರ ನೋಡಿ, ಆ ಕಷ್ಟಗಳು ನಿಜವಾಗ್ಲೂ ಮಾಯ ಆಗಿಬಿಡುತ್ತೆ. ಸುಮಾರು ಸಮಸ್ಯೆಗಳನ್ನು ಬಗೆಹರಿಸುವಂಥ ಅಕ್ಕಿ ಹಿಟ್ಟಿನ ದೀಪ ಅಷ್ಟು ಶಕ್ತಿ ಇದೆ. ನೀವು ಈ ದೀಪವನ್ನು ಹಚ್ಚಿದಾಗ ಮರೆಯದೆ ಲವಂಗಗಳನ್ನು ಹಾಕಿ ಸ್ನೇಹಿತರೆ, ಮೊಗ್ಗಿರುವಂಥ ಲವಂಗಗಳನ್ನು ನಾವು ಈ ರೀತಿ ಷಷ್ಠಿ ಈ ಬಂದಾಗ ಕೂಡ ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಶನಿವಾರ ಕೂಡಿ ಬಂದಿದೆ ಅಲ್ವಾ, ವೆಂಕಟೇಶ್ವರ ಸ್ವಾಮಿಗೆ ಪೂಜೆ ಮಾಡುವಾಗ ನೀವು ಈ ಒಂದು ಫಾಲೋ ಮಾಡಿದ್ರೆ ನಿಮ್ಮ ಕೋರಿಕೆಗಳು ಕೂಡ ನೆರವೇರುತ್ತೆ. ಎಷ್ಟೋ ವರ್ಷಗಳಿಂದ ಒಂದು ಮನೆ ಕಟ್ಟಬೇಕು, ಸಾಲ ತೀರಿಸ್ಬೇಕು, ಮುಖ್ಯವಾಗಿ ಸಾಲಕ್ಕಾಗಿ ನಾವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಮಾರನೇ ದಿನ ನೀವು ಆ ಅಕ್ಕಿ ಹಿಟ್ಟಿನದ್ದು ಇರುತ್ತಲ್ವ ದೀಪ, ಆ ಸುವಿಗೆ ತಿನ್ನಿಸಬಹುದು. ಮತ್ತೊಂದು ಪರಿಹಾರವನ್ನು ತುಂಬ ಚೆನ್ನಾಗಿರುತ್ತೆ, ವೆರಿ ಪವರ್ಫುಲ್ ಅಂತ ಹೇಳ್ತೀನಿ. ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾದ್ರೆ ಬೇರೆಯವರಿಗೆ ನೀವು ತಿಳಿಸೋದಕ್ಕೆ ಹೋಗಬೇಡಿ. ಯಾಕಂದರೆ ಎಲ್ಲರೂ ಚೆನ್ನಾಗೇ ಇರ್ತಾರೆ ನಮ್ಮ ಜೊತೆ, ಮಾತಿಗೆ ಮಾತ್ರ ಬಾಯಿ ಮಾತಲ್ಲಿ ಚೆನ್ನಾಗಿರ್ತಾರೆ, ಆದರೆ ಅವರು ತುಂಬ ವಿಷವನ್ನು ಇಟ್ಕೊಂಡಿರ್ತಾರೆ. ಇಷ್ಟು ಚೆನ್ನಾಗಿ ಏಳಿಗೆ ಆಗಿಬಿಟ್ರು, ಒಂದೇ ಒಂದು ಸೀರೆ ತಗೊಂಡ್ರು, ಒಂದು ಪುಟ್ಟದಾಗಿ ಏನಾದರೂ ಒಡವೆ ತಗೊಂಡ್ರು, ಅಥವಾ ಚಿಕ್ಕದಾಗಿ ಒಂದು ನೂರು ರೂಪಾಯಿ ವಸ್ತು ತಗೊಂಡ್ಬಿಟ್ರು ಕೂಡ ಅವ್ರಿಗೆ ತುಂಬ ಅಸೂಯೆ ಬರುತ್ತೆ. ಅಷ್ಟು ಕೆಟ್ಟದಾಗಿ ಯೋಚನೆ ಮಾಡುವಂಥ ಜನರು ನಮ್ಮ ಮಧ್ಯೆ ಇರ್ತಾರೆ. ಅದನ್ನು ನೀವು ಗಮನದಲ್ಲಿಟ್ಕೊಂಡು ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಅವ್ರ ಹತ್ರ ಶೇರ್ ಮಾಡ್ಕೊಳ್ಬೇಡಿ. ನಿಮಗೇನಾದರೂ ಒಳ್ಳೆಯದಾಗಿದೆ ಅಂದರೆ ನಿಮ್ಮವರು ಅಂತ ಇರ್ತಾರಲ್ವ ಪಾಪ ಕಷ್ಟದಲ್ಲಿ, ಅವ್ರಿಗೆ ನೀವು ಶೇರ್ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಅರಿಶಿಣ ಸ್ವಲ್ಪ ನೀವು ಸ್ವಲ್ಪ ಪಚ್ಚ ಕರ್ಪೂರವನ್ನು ತಗೊಳ್ಬೇಕಾಗುತ್ತೆ. ಪಚ್ಚ ಕರ್ಪೂರ ಎಷ್ಟು ಪರಿಹಾರಗಳಿಗೆ ಒಂದು ಸೂಕ್ತವಾಗಿರುತ್ತೆ ಅಂದರೆ ನಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕೆ ತುಂಬ ಪ್ರಾಧಾನ್ಯವಾಗಿ ನಾವು ತಗೊಳ್ಳುವಂಥದ್ದು. ಇದರ ಪ್ರಭಾವ ಅಷ್ಟಿರುತ್ತೆ. ಇದನ್ನು ತಗೊಂಡು ನೀವು ಚೆನ್ನಾಗಿ ಪೇಸ್ಟನ್ನು ಮಾಡಬೇಕಾಗುತ್ತೆ. ಸ್ವಲ್ಪ ಗಂಧ ಕೂಡ ಹಾಕ್ಕೊಳ್ಳಿ, ಅಥವಾ ನಿಮ್ಮ ಮನೆಯಲ್ಲಿ ಗಂಧ ಇದೆ ಅಂದರೆ ಗಂಧ ಪಚ್ಚ ಕರ್ಪೂರ ಹಾಕಿ ಮಿಕ್ಸ್ ಮಾಡಿ, ಇಲ್ಲ ಅಂದರೆ ಬರೀ ಅರಿಶಿಣವನ್ನು ಪೇಸ್ಟ್ ಮಾಡಿ. ಈ ಪಚ್ಚ ಕರ್ಪೂರ ಹಾಕ್ಬಿಟ್ಟು ಈ ಥರ ಪೇಸ್ಟ್ ಮಾಡಿದ್ದೆ. ಐದು ಐದು ರೂಪಾಯಿ ಕಾಯಿನನ್ನು ನೀವು ಐದು ತಗೊಳ್ಬೇಕಾಗುತ್ತೆ. ಐದು ರೂಪಾಯಿ ಅನ್ನೋದು, ಈ ಕಾಯಿನ್ಸ್ ಅನ್ನೋದು, ಚಿಲ್ಲರೆ ಕಾಸು ಅನ್ನೋದು ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಅದಕ್ಕೋಸ್ಕರ ಕಾಯಿನ್ಸನ್ನು ಮಾತ್ರ ತಗೊಳ್ಬೇಕಾಗುತ್ತೆ. ಇದರಲ್ಲಿ ನೀವು ಈ ಬಟ್ಲಲ್ಲಿ ಪೇಸ್ಟ್ ಮಾಡಿ ಇಟ್ಟಿರ್ತೀರಲ್ವ, ಅದ್ರ ಒಳಗಡೆ ಇದನ್ನು ಹಾಕಬೇಕು. ಹಾಕಿಬಿಟ್ಟು ಕೇಳ್ಕೊಳ್ಬೇಕು ಸ್ನೇಹಿತರೆ, ನಮಗಿರುವ ಸಾಲದ ಸಮಸ್ಯೆಗಳನ್ನು ಬಗೆಹರಿಸಿ ಸಾಲ ಕೊಡುವ ಮಟ್ಟಕ್ಕೆ ನಾವು ಹೋಗಬೇಕು, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸು ತಾಯಿ ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬೇಕು ಲಕ್ಷ್ಮೀ ದೇವಿಯನ್ನು. ಲಕ್ಷ್ಮೀದೇವಿ ವೆಂಕಟೇಶ್ವರ ಸ್ವಾಮಿಯ ಫೋಟೋ ನಿಮ್ಮ ಮನೆಯಲ್ಲಿ ಏನಾದರೂ ಇದ್ದರೆ ಫೋಟೋ ಮುಂದೆ ಈ ಬೌಲನ್ನು ಇಡಿ.
ಮಿಕ್ಸ್ ಮಾಡಿರ್ತೀರ, ಅದ್ರ ಮೇಲೆ ಕಾಯಿನ್ಸನ್ನು ಹಾಕಿರ್ತೀರ. ಇದನ್ನು ಕೇಳಿಕೊಂಡಾಗ ನಮಗಿರುವ ಎಲ್ಲ ರೀತಿಯ ಕಷ್ಟಗಳನ್ನು ಕೂಡ ಆ ತಂದೆ ಸಾಕ್ಷಿಯಾಗಿರ್ತಾರಲ್ವ, ನೋಡ್ತಾ ಇರ್ತಾರೆ. ಆಗ ಆ ಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕೆ ನಮಗೆ ಬಹಳ ಬೇಗನೆ ಪರಿಹಾರವನ್ನು ಕೊಡೋದಕ್ಕೆ ಆ ತಂದೆ ನೋಡ್ತಾ ಇರ್ತಾನೆ ನಮ್ಮ ನಂಬಿಕೆಯ ಮೇಲೆ. ಇದನ್ನು ನೀವು ಕೇಳಿಕೊಂಡು ರಾತ್ರಿ ಹಾಗೆ ಬಿಡಬೇಕು. ಮಾರನೇ ದಿನ ಅಥವಾ ನೀವು ಇನ್ಯಾವತ್ತಾದ್ರೂ ನಿಮ್ಮ ಹತ್ತಿರದಲ್ಲೇ ವೆಂಕಟೇಶ್ವರ ಸ್ವಾಮಿಯ ದೇವಾಲಯಗಳು ಇದ್ದರೆ, ನರಸಿಂಹಸ್ವಾಮಿಯ ದೇವಸ್ಥಾನ, ಕೃಷ್ಣಸ್ವಾಮಿಯ ದೇವಸ್ಥಾನ ಯಾವುದೇ ಇರಬಹುದು, ಆ ದೇವಸ್ಥಾನಗಳು ನಿಮಗೆ ಸಿಗೋದಿದ್ದರೆ ಇದೇ ದಿನ ಅಂತ ಏನೂ ಇಲ್ಲ, ಯಾವ ದಿನನಾದರೂ ನೀವು ಇದನ್ನು ಕಾಸನ್ನು ತಗೊಂಡೋಗಿ ತೊಳಿಬೇಡಿ. ಇದನ್ನು ಹಾಗೆ ಮೆತ್ಕೊಂಡಿರುತ್ತಲ್ವ, ಅದನ್ನು ಒರೆಸ್ಕೊಳ್ಳಿ ಸಾಕು ಅಷ್ಟೇ. ಆದರೆ ತೊಳೆಯೋದಕ್ಕೆ ಹೋಗಬೇಡಿ, ತಗೊಂಡೋಗಿದ್ದೆ ನೀವು ಹಾಕಬೇಕು. ಆಗ ನಿಮ್ಮ ಕಷ್ಟಗಳಿರುತ್ತಲ್ವ ಬೇಗ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಇನ್ನು ದೇವಸ್ಥಾನಗಳು ಹತ್ತಿರದಲ್ಲಿ ಇಲ್ಲದೇ ಇದ್ದರೂ ಕೂಡ ನೀವೇನು ಮಾಡಬೇಕು ಅಂದರೆ, ನೀವೇನಾದರೂ ತಿರುಪತಿಗೆ ಹೋಗ್ತೀವಿ ಅನ್ನೋ ಪ್ಲ್ಯಾನ್ ಏನಾದರೂ ಇದ್ದರೆ ಒಂದು ಬಟ್ಟೆನಲ್ಲಿ ಕಟ್ಟಿ ಇಟ್ಬಿಡಿ. ಇಟ್ಬಿಟ್ಟು ಅದನ್ನು ಹೋಗುವಾಗ ತಗೊಂಡೋಗಿ ಉಂಡಿಯಲ್ಲಿ ಹಾಕಬೇಕು. ಇದನ್ನು ಮಾತ್ರ ಉಂಡಿಯಲ್ಲಿ ಹಾಕಲೇಬೇಕು ಸ್ನೇಹಿತರೆ. ಆಗ ನೋಡಿ ಚಮತ್ಕಾರ ಯಾವ ಥರ ಆಗುತ್ತೆ, ನಮಗೇನೆ ಆಶ್ಚರ್ಯ ಆಗುತ್ತೆ. ನಮ್ಮ ಕಷ್ಟಗಳೆಲ್ಲ ಕೂಡ ಎಷ್ಟು ಬೇಗ ನಿವಾರಣೆ ಆಯಿತು, ನಾವು ಖುಷಿಯಾಗಿದ್ದೀವಿ ಅಂತಂದ್ಬಿಟ್ಟು ನಾವು ಹೇಳ್ಕೊಳ್ತೀವಿ. ಅಷ್ಟು ಚೆನ್ನಾಗಿ ಆ ತಂದೆ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು. ಎಲ್ರಿಗೂ ಒಳ್ಳೆಯದಾಗುತ್ತೆ, ಮಾಡ್ಕೊಂಡು ನೋಡಿ ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.